ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ನೀವು ನಾನು ಈಗ ಹೇಳೋ ಆಹಾರ ಪದಾರ್ಥಗಳನ್ನ ತಿಂತಾ ಇದ್ದೀರಾ ಅಂತ ಅಂದ್ರೆ ಎಚ್ಚರ, ಅಪ್ಪಿ ತಪ್ಪಿಯೂ ಇವುಗಳನ್ನ ತಿನ್ಬೇಡಿ. ಯಾಕೆ ಅಂದ್ರೆ ಇದರಲ್ಲಿ ವಿಷ ಇದೆಯಂತೆ. ಅಪ್ಪಿ ತಪ್ಪಿ ತಿಂದ್ರೆ ಅಪಾಯ ಗ್ಯಾರಂಟಿ ಅಂತ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ ತಜ್ಞರು. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಕೆಲವೊಂದು ವಿಷಕಾರಿ ಆಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅವು ಯಾವುವು ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲ ವಿಷಕಾರಿ ಪದಾರ್ಥ ಅಂತ ಅಂದ್ರೆ ಬಾದಾಮ್. ಬಾದಾಮ ಅಂತ ಭಯ ಪಡಬೇಡಿ, ನಾರ್ಮಲ್ ಬಾದಾಮ್ ಅಲ್ಲ, ಅದು bitter almond ಅಂದ್ರೆ ಕಹಿ ಬಾದಾಮಿ. ಮಾರ್ಕೆಟ್ನಲ್ಲಿ ಎರಡು ರೀತಿಯ ಬಾದಾಮ್ ಸಿಗುತ್ತೆ, ಒಂದು ಸಿಹಿ ಬಾದಾಮ್, ಎರಡನೇದು ಕಹಿ ಬಾದಾಮ್. ಆಲ್ಮೋಸ್ಟ್ ಮಾರ್ಕೆಟ್ನಲ್ಲಿ ಈ ಸಿಹಿ ಬಾದಾಮೇ ಸಿಗುತ್ತೆ, ಇದರಿಂದ ಯಾವುದೇ ಎಫೆಕ್ಟ್ ಇಲ್ಲ. ಆದ್ರೆ ಕೆಲವೊಂದು ಸಾರಿ ಇದ್ರ ಜೊತೆಗೆ ಸಿಹಿ ಬಾದಾಮ್ ಜೊತೆಗೆ ಕಹಿ ಬಾದಾಮನ್ನ ಮಿಕ್ಸ್ ಮಾಡಿರ್ತಾರೆ ಕೆಲವರು. ಆದ್ರೆ ಈ bitter almond ವಿಷಕಾರಿ, ಪ್ರಾಣ ತೆಗೆಯುವಷ್ಟು ವಿಷಕಾರಿ. ಇದರಲ್ಲಿ ಹೈಡ್ರೋಜನ್ ಸೈನೈಡ್ ಅನ್ನೋ ಅಂಶ ಇರುತ್ತೆ, ಇದು ಜೀವಕ್ಕೆ ಅಪಾಯ. ಹೀಗಾಗಿ ಕಹಿ ಬಾದಾಮ್ ತಿನ್ನೋ ಮುಂಚೆ ಹುಷಾರು. ನೀವು ಬಾದಾಮ್ ಖರೀದಿ ಮಾಡಬೇಕಾದ್ರೆ ಸರಿಯಾಗಿ ಚೆಕ್ ಮಾಡಿ ಖರೀದಿ ಮಾಡಿ. ಯಾಕೆ ಅಂದ್ರೆ ಸಿಹಿ ಬಾದಾಮ್ ಜೊತೆ ಕೆಲವರು ಕಹಿ ಬಾದಾಮನ್ನ ಮಿಕ್ಸ್ ಮಾಡಿರ್ತಾರೆ ದುಡ್ಡಿನ ಆಸೆಗಾಗಿ. ಹೀಗಾಗಿ ಯಾವಾಗ್ಲೂ ಒಳ್ಳೆ ಕ್ವಾಲಿಟಿ, ಒಳ್ಳೆ ಬ್ರ್ಯಾಂಡ್ನ ಬಾದಾಮನ್ನ ಖರೀದಿ ಮಾಡಿ. ಕಡಿಮೆಗೆ ಸಿಗತ್ತೆ ಅಂತ ಹೇಳಿ ಎಲ್ಲೆಲ್ಲೋ ಹೋಗಿ ಬಾದಾಮನ್ನ ಖರೀದಿ ಮಾಡಬೇಡಿ. ಸೆಕೆಂಡ್ ಒನ್ green potato ಅಂದ್ರೆ ಹಸಿ ಆಲೂಗೆಡ್ಡೆ, ಹಸಿರಾಗಿರುವಂತಹ ಆಲೂಗೆಡ್ಡೆ. ಹೌದು ವೀಕ್ಷಕರೇ, ನೀವು ಈ ಗ್ರೀನ್ ಆಲೂಗೆಡ್ಡೆಯಿಂದ ಅಂದ್ರೆ ಹಸಿರಾಗಿರುವಂತಹ ಆಲೂಗೆಡ್ಡೆಯಿಂದ ಹುಷಾರಾಗಿರ್ಬೇಕು. ಕೆಲವೊಂದು ಆಲೂಗೆಡ್ಡೆ ಪೂರಾ ಹಸಿರಾಗಿರುತ್ತೆ, ಇಲ್ಲ ಅರ್ಧ ಭಾಗ ಹಸಿರಾಗಿರುತ್ತೆ, ಸರಿಯಾಗಿ ಬೆಳೆದಿರೋದಿಲ್ಲ. ಈ ರೀತಿ ಹಸಿರಾಗಿದ್ರೆ ಅದರಲ್ಲಿ ಕ್ಲೋರೋಫಿಲ್ ಸೊಲೆನೆಸ್ ಇರುತ್ತೆ. ಈ ಸೊಲೆನಿಸ್ ಇರುತ್ತಲ್ಲ, ಇದು ತುಂಬಾನೇ ಡೇಂಜರು ಅಂತ ತಜ್ಞರು ಹೇಳ್ತಾರೆ. ಇದು ನಮ್ಮ ದೇಹದಲ್ಲಿ ವಿಷದ ಹಾಗೆ ಕೆಲಸ ಮಾಡುತ್ತೆ. ಇದರಿಂದ ತಲೆನೋವು, ವಾಮಿಟಿಂಗ್, ಇಂಟರ್ನಲ್ ಬ್ಲೀಡಿಂಗ್ ಕೂಡ ಆಗ್ಬೋದು, ಸ್ಟ್ರೋಕ್ ಕೂಡ ಆಗ್ಬೋದು. ಜಾಸ್ತಿ ಆದ್ರೆ ಕೋಮಾಗೂ ಹೋಗ್ಬೋದು, ಸಾವು ಕೂಡ ಸಂಭವಿಸ್ಬೋದು ಅಂತ ವೈದ್ಯರು ಎಚ್ಚರಿಕೆಯನ್ನ ಕೊಡ್ತಾರೆ. ಹೀಗಾಗಿ ನೀವು ಮಾರ್ಕೆಟ್ಗೆ ಹೋದಾಗ ಆಲೂಗಡ್ಡೆ ಖರೀದಿ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಗ್ರೀನ್ ಆಗಿರುವ ಆಲೂಗೆಡ್ಡೆಯನ್ನ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡಿ. ಇನ್ ಕೇಸ್ ಮಿಸ್ ಆಗಿ ಬಂತು ಅಂದ್ರೆ ಅದನ್ನ ಡಸ್ಟ್ಬಿನ್ಗೆ ಹಾಕ್ಬಿಡಿ, ತಿನ್ನೋದಕ್ಕೆ ಹೋಗ್ಬಿಡಿ. ಇನ್ನೊಂದು ವಿಚಾರ ಅಂದ್ರೆ ಈ ಆಲೂಗೆಡ್ಡೆಯನ್ನ ಎಲ್ ಬೇಕೋ ಅಲ್ಲಿ ಎಸೆಯೋದಕ್ಕೆ ಹೋಗ್ಬೇಡಿ, ಸೇಫ್ ಆಗಿರುವಂತಹ ಜಾಗದಲ್ಲಿ ಎಸಿರಿ. ಯಾಕೆ ಅಂತ ಅಂದ್ರೆ ಇದನ್ನ ಜಾನುವಾರುಗಳು ಕೂಡ ತಿನ್ನಬಾರ್ದು. ಇದರ ಬಗ್ಗೆ ಒಂದು ರಿಸರ್ಚ್ ಕೂಡ ಆಗಿದೆ. ಇದನ್ನ ತಿಂದ್ರೆ ಜೀವಕ್ಕೆ ಅಪಾಯ ಅನ್ನೋದು ಕನ್ಫರ್ಮ್ ಕೂಡ ಆಗಿದೆ. ಹೀಗಾಗಿ ಈ ಹಸಿರು ಆಲೂಗೆಡ್ಡೆಯಿಂದ ದೂರ ಇರಿ, ಇದರಿಂದ ಬಚಾವಾಗಿ. ಕೊನೆಯದ್ದು ಜಾಯಿಕಾಯಿ. ಜಾಯಿಕಾಯಿನ ಅಂತ ಶಾಕ್ ಆಗೋದಕ್ಕೆ ಹೋಗಬೇಡಿ. ಜಾಯಿಕಾಯಿ ತುಂಬಾ ಒಳ್ಳೇದು ಆರೋಗ್ಯಕ್ಕೆ, ಪುಟ್ಟ ಮಕ್ಕಳಿಗೂ ಕೂಡ ಕೊಡ್ತಾರೆ. ಇನ್ನು ಕೆಲ ಮಸಾಲ ಪದಾರ್ಥಗಳಲ್ಲೂ ಕೂಡ ಇದನ್ನ ಹಾಕ್ತಾರೆ. ನಮ್ಮ ಮನೆಯಲ್ಲೂ ಕೂಡ ಚಿಕ್ಕ ಮಕ್ಕಳಿಗೆ ಕೊಡ್ತಾರೆ. ಇದು ಒಳ್ಳೇದೇ, ಆದ್ರೆ ಎಚ್ಚರ ಇರಲಿ, ನೆನಪಿರ್ಲಿ, ಹುಷಾರು. ಯಾಕೆ ಅಂದ್ರೆ ಯಾವುದೇ ಕಾರಣಕ್ಕೂ ಇದು ಓವರ್ ಡೋಸ್ ಆಗಬಾರ್ದು. ಅದಕ್ಕೆ ಒಂದು ಲಿಮಿಟ್ ಅಂತ ಇರುತ್ತೆ, ಅಷ್ಟು ಮಾತ್ರ ತಗೋಬೇಕು, ಜಾಸ್ತಿ ಆಗಬಾರ್ದು. ಇಲ್ಲ ಅಂದ್ರೆ ಅದು ವಿಷಕಾರಿ ಆಗ್ಬಿಡುತ್ತೆ ಅಂತ ತಜ್ಞರು ಎಚ್ಚರಿಸಿದ್ದಾರೆ. ವೀಕ್ಷಕರೇ, ನಾವು ಪ್ರತಿದಿನ ವೆರೈಟಿ ವೆರೈಟಿ ಆಹಾರಗಳನ್ನ ತಿಂತೀವಿ. ಇದರಲ್ಲಿ ಕೆಲವೊಂದು ಆಹಾರಗಳು ಹೆಲ್ದಿ ಆಗಿರುತ್ತೆ, ಇನ್ನೂ ಕೆಲವು ಅನ್ಹೆಲ್ದಿ ಆಗಿರ್ತವೆ. ಇನ್ನೂ ಕೆಲವು ನಮ್ಮ ಜೀವಕ್ಕೆ ಅಪಾಯ ತರೋ ವಿಷಕಾರಿ ಆಹಾರಗಳು ಇರ್ತವೆ. ಇನ್ನೂ ಕೆಲವು ಸ್ವಲ್ಪ ತಿಂದ್ರೆ ದೇಹಕ್ಕೆ ಅಮೃತ, ಜಾಸ್ತಿ ತಿಂದ್ರೆ ವಿಷ. ಅತಿ ಆದ್ರೆ ಅಮೃತ ಕೂಡ ವಿಷ ಆಗುತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತಿರೋದೆ. ಹೀಗಾಗಿ ಕೆಲವೊಂದು ಆಹಾರ ಪದಾರ್ಥ ತಿನ್ನೋದಕ್ಕೂ ಮುಂಚೆ ಎಚ್ಚರಿಕೆ ಇರಲಿ ಅಷ್ಟೆ. ನೋಡಿದ್ರಲ್ಲ ಹೇಗೆ ವಿಷಕಾರಿ ಪದಾರ್ಥಗಳು ನಮ್ಮ ದೇಹ ಸೇರ್ತಿವೆ ಅಂತ. ಇಂತಹ ವಿಷಕಾರಿ ಆಹಾರಗಳಿಂದ ಆದಷ್ಟು ದೂರ ಇರಿ, ಎಚ್ಚರ ವಹಿಸಿ. ಇವುಗಳಿಂದ ನೀವು ಪ್ರತಿ ಕ್ಷಣವೂ ದೂರ ಇರೋದು ಒಳ್ಳೆಯದು. ಯಾಕೆ ಅಂದ್ರೆ ಸ್ವಲ್ಪ ಎಡವಟ್ಟಾದ್ರೆ ಇದು ನಿಮ್ಮ ಜೀವಕ್ಕೆ ಆಪತ್ತನ್ನ ತರಬಹುದು. ಅದಕ್ಕೆ ಕೇರ್ಫುಲ್ ಆಗಿರಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ತುಂಬಾನೇ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಮಸ್ಕಾರ. ಸಪೋರ್ಟ್ ಮಾಡೋದನ್ನು ಮರಿಬೇಡಿ.